ಒಂದು ಕಾಲದಲ್ಲಿ ಶೀತಲ್ ಎಂಬ ಒಬ್ಬ ಮಹಿಳೆ ವಾಸಿಸುತ್ತಿದ್ದಳು. ಅವಳ ಜೊತೆ ಮಗ ಮೋಹಿತ್, ಸೊಸೆ ಮೀನಾ ಮತ್ತು ಅಜ್ಜಿ ಸುಧಾ ಇದ್ದರು. ಮೋಹಿತ್ ಮತ್ತು ಮೀನಾ ಪ್ರೀತಿಯಿಂದ ಮದುವೆಯಾದ ಜೋಡಿ. ಇಬ್ಬರು IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು.
ಮೀನಾ ವಿದ್ಯಾವಂತಳಾಗಿದ್ದರೂ ತುಂಬಾ ಸಂಪ್ರದಾಯಬದ್ಧಳಾಗಿದ್ದಳು. ಪ್ರತಿ ಬೆಳಗ್ಗೆ ಅವಳು ಬೇಗನೆ ಎದ್ದು ಅಡುಗೆ ಮಾಡಿ, ಉಪಹಾರ ಮತ್ತು ಮಧ್ಯಾಹ್ನದ ಊಟ ಸಿದ್ಧ ಮಾಡಿ, ಮನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿ ನಂತರ ಕಚೇರಿಗೆ ಹೊರಟು ಹೋಗುತ್ತಿದ್ದಳು. ಆದರೆ ಎಷ್ಟು ಮಾಡಿದರೂ ಅತ್ತೆ ಶೀತಲ್ ಎಂದಿಗೂ ಸಂತೋಷವಾಗಿರಲಿಲ್ಲ. ಅವಳು ಯಾವಾಗಲೂ ತಪ್ಪು ಹುಡುಕುತ್ತಿದ್ದಳು. ಒಮ್ಮೆ ಮೀನಾ ಮತ್ತು ಮೋಹಿತ್ ಕೆಲಸಕ್ಕೆ ಹೊರಡುವ ಮುನ್ನ ಮೀನಾ ಮೃದುವಾಗಿ ಹೇಳಿದರು.
ಅತ್ತೆ, ಇಂದು ನಿಮ್ಮ ಪ್ರಿಯ ತರಕಾರಿಯನ್ನು ಮಾಡಿದ್ದೇನೆ. ಮಧ್ಯಾಹ್ನ ಅಜ್ಜಿಯ ಜೊತೆ ಊಟ ಮಾಡಿ. ಮನೆಯಲ್ಲಿದ್ದ ತರಕಾರಿಯೇ ಆದಿದ್ರೆ ಅದನ್ನೇ ಮಾಡಲಾಗುತ್ತದೆ. ಅದರಲ್ಲಿ ವಿಶೇಷವೇನಿದೆ?
ಮೀನಾ ಸ್ವಲ್ಪ ನಗುತ್ತಾ ಮನಸ್ಸಿನಲ್ಲಿ ನೋವನ್ನು ಮರೆತು ಕೆಲಸಕ್ಕೆ ಹೊರಟಳು. ಹೀಗೆ ದಿನಗಳು ಸಾಗುತ್ತಲೇ ಹೋದವು.
ಶೀಘ್ರದಲ್ಲೇ ಮೋಹಿತ್ನ ಜನ್ಮದಿನ ಬಂತು. ಶೀತಲ್ ಆತ್ಮೀಯ ಬಂಧು ಬಳಗವನ್ನು ಆಹ್ವಾನಿಸಿ ವಿಶೇಷ ಪೂಜೆಯನ್ನು ಏರ್ಪಡಿಸಿದಳು. ಮತ್ತು ಈ ಮೀನಾ ಶೀತಲ್ ತೇಲಿ ಬರೋ.
ಅತ್ತೆ, ಎಲ್ಲರಿಗೂ ಆಹಾರವನ್ನು ಹೊರಗಿನಿಂದ ತರಿಸೋಣವಾ?
ಅಯ್ಯೋ ಬೇಡ, ನಾನು ಮೋಹಿತ್ ಹುಟ್ಟಿದ ದಿನದಿಂದಲೇ ಮನೆ ಅಡುಗೆ ಮಾಡುತ್ತಿದ್ದೇನೆ. ಹೊರಗಿನಿಂದ ಯಾವಾಗಲೂ ತರಿಸಿಕೊಂಡಿಲ್ಲ.
ಶೀತಲ್ನನ್ನು ತಾನು ಪಿಸುಗುಟ್ಟಿಕೊಳ್ಳುತ್ತಾಳೆ.
ಈಗಿನ ಹುಡುಗಿಯರಿಗೆ ಹೇಗೆ ಕೆಲಸ ಮಾಡಬೇಕೆಂದು ತೋಚುತ್ತಿಲ್ಲ. ಎಲ್ಲದಕ್ಕೂ ಹಣ ಖರ್ಚು ಮಾಡಲು ಬಯಸುತ್ತಾರೆ. ಆದರೆ ಅವರಿಗೆ ಹಣದ ಮೌಲ್ಯ ಅರ್ಥವಾಗುವುದಿಲ್ಲ. ಅತ್ತೆಯ ಬಳಿ ಹೇಳಿಕೊಂಡಾಗ ಕೆಟ್ಟ ಭಾವನೆ ಮೂಡಿತು. ಆದರೆ ಅವಳು ಏನನ್ನೂ ಹೇಳದೆ ನಡೆದುಕೊಂಡು ಹೋದಳು.
ಮುಂದಿನ ದಿನ ಬೆಳಗ್ಗೆ 4ಕ್ಕೆ ಎದ್ದು ಸ್ನಾನ ಮಾಡಿ ದೇವರನ್ನು ಪೂಜಿಸಿ ಊಟದ ತಯಾರಿಯನ್ನು ಶುರು ಮಾಡಿದಳು. ಅತಿಥಿಗಳು ಸುಮಾರು 70-80 ಜನರು. ಕೆಲಸದ ನಡುವೆ ಕಚೇರಿಯ ಕೆಲಸವನ್ನು ಮಾಡುತ್ತಿದ್ದಳು.
ಬೆಳಿಗ್ಗೆ 8ಕ್ಕೆ ಶೀತಲ್ ಕೋಣೆಯಿಂದ ಹೊರಬಂದಳು.
ಇಂದು ಚಹಾ ಸಿಗುತ್ತದಾ ಅಥವಾ ನಾವು ಕಷ್ಟಪಡಬೇಕಾ?
ಹೌದು ಅತ್ತ, ತರುತ್ತಿದ್ದೇನೆ.
ಅವಳು ಚಹಾ ಕೊಟ್ಟಳು. ಮೋಹಿತನ್ನು ಎಬ್ಬಿಸಿ ಮತ್ತೆ ಅಡುಗೆಯತ್ತ ಓಡಿದಳು. 10 ಗಂಟೆಗೆ ಎಲ್ಲವೂ ಸಿದ್ಧವಾಯಿತು. ಅತಿಥಿಗಳು ಬರಲು ಪ್ರಾರಂಭಿಸಿದರು. ಮೀನಾ ಎಲ್ಲರಿಗೂ ಸೇವೆ ಮಾಡುತ್ತಿದ್ದಳು.
ಕೆಲವರಿಗೆ ತರಕಾರಿ, ಕೆಲವರಿಗೆ ಅನ್ನ, ಕೆಲವರಿಗೆ ರೊಟ್ಟಿ, ಎಲ್ಲರಿಗೂ ತೃಪ್ತಿ ಕೊಡಲು ಓಡಾಡುತ್ತಿದ್ದಳು. ಆದರೆ ಒಬ್ಬ ಅಕ್ಕನಿಗೆ ಸೇವೆ ಆಗದೆ ಅವಳು ಶೀತಲ್ ಬಳಿಗೆ ತೆರಳಿ ಹೇಳಿದರು.
ನಿಮ್ಮ ಸೊಸೆ ನಿಧಾನವಾಗಿ ಕೆಲಸ ಮಾಡ್ತಾಳೆ. ನೀವಿದ್ದಾಗ ಹೀಗೆ ಆಗಿರಲಿಲ್ಲ.
ಶೀತಲ್ ಕೋಪಗೊಂಡಳು. ಆದ್ರೆ ಆಗ್ಲೇ ಅಜ್ಜಿ ಸುಧಾ ಮಧ್ಯೆ ಬಂದು ಹೇಳಿದ್ರು.
ಹೂ, ನೀವೇನಾ ಉಮಾ? ಕೇಳಿದ್ದೆ ನಿಮ್ಮ ಸೊಸೆ ನಿಮ್ಮಿಂದ ಬೇರೆ ಮನೆ ಬಯಸುತ್ತಿದ್ದಾಳೆ ಅಂತ.
ಅಕ್ಕ ಉಮಾ ಮುಖ ಮುಚ್ಕೊಂಡು ಮೌನವಾಗಿ ಬಿಟ್ಟಳು.
ಸುಧಾ ಮಾತು ಕೇಳಿ ಆಂಟಿ ಉಮಾ ಮೌನವಾಗಿ ಊಟ ಮಾಡಲು ಶುರು ಮಾಡಿದರು. ಅಜ್ಜಿ ಸುಧಾಳನ್ನು ನೋಡಿ ದೂರ ಹೋದರು. ಸಂಜೆಯ ಹೊತ್ತಿಗೆ ಎಲ್ಲಾ ಅತಿಥಿಗಳು ಹಿಂತಿರುಗಿದರು. ಮೋಹಿತ್ ಸ್ನೇಹಿತರು ಪಾರ್ಟಿಗೆ ಬಂದರು. ಮೀರಾ ಅವರಿಗೆ ಬಡಿಸುವಲ್ಲಿ ನಿರತಳಾದಳು. ಅವಳು ದಿನವಿಡೀ ಹಸಿವಿನಿಂದ ಮತ್ತು ದಣಿದಿದ್ದಳು.
ಆದ್ರೆ ಯಾರೂ ಅವಳನ್ನು ಕೇಳುವುದಿಲ್ಲ ಅಥವಾ ಕಾಳಜಿ ವಹಿಸುವುದಿಲ್ಲ. ಶೀತಲ್ ಎಲ್ಲವನ್ನೂ ನೋಡುತ್ತಿರುವಾಗ ಇದೆಲ್ಲವೂ ಸಂಭವಿಸಿದೆ.
ಹೇ ಮೀರಾ, ನನ್ನ ಫ್ರೆಂಡ್ಸ್ಗೆ ತಿಂಡಿ ತರಿಸು, ಬೇಗ ಬಾ.
ಹೌದು ಹೌದು, ನಾನ್ ತರುತ್ತೇನೆ.
ಮೀರಾ ತಿಂಡಿ ತೆಗೆದುಕೊಳ್ಳಲು ಓಡುತ್ತಿದ್ದಳು. ಆದರೆ ಅವಳು ವಡಾ ಮತ್ತು ಸಮೋಸೆಗಳನ್ನು ತರುತ್ತಿದ್ದಳು. ಮೋಹಿತ್ ಹೇಳಿದಳು, ಮೊದಲು ನನ್ನ ಸ್ನೇಹಿತರಿಗೆ ತಂಪು ಪಾನೀಯಗಳನ್ನು ತಂದುಕೊಡಿ, ಅವರು ಮೊದಲ ಬಾರಿಗೆ ಮನೆಗೆ ಬರುತ್ತಾರೆ.
ಮೀರಾ ತನ್ನ ಹಣೆಯ ಮೇಲೆ ಸ್ವೆಟ್ಟು ಒರೆಸಿದಳು.
ಹೌದು, ನಾನು ಬೇಗ ತರುತ್ತೇನೆ.
ಮೀರಾ ತಿಂಡಿಗಳನ್ನು ಕೆಳಗಿಟ್ಟು ಲೋಟದಲ್ಲಿ ತಂಪು ಪಾನೀಯಗಳನ್ನು ತಂದಳು.
ಆದರೆ ಅವಳ ಕೈಗಳು ಶಕ್ತಿಯನ್ನು ಕಳೆದುಕೊಂಡವು. ಅವಳು ಈಗ ನಿಜವಾಗಿಯೂ ದಣಿದಿದ್ದಳು ಮತ್ತು ಅವಳು ಸಾಫ್ಟ್ ಡ್ರಿಂಕ್ಸ್ ಅನ್ನು ಬಿಟ್ಟಳು. ಆದರೆ ಮೋಹಿತ್ ಹೇಳಿದನು,
ಮೀರಾ, ನೀನು ಇಷ್ಟೊಂದು ಕೆಲಸ ಮಾಡಲು ಸಾಧ್ಯವಿಲ್ಲವೇ? ನನ್ನ ದಿನವನ್ನು ಕೆಟ್ಟ ದಿನವನ್ನಾಗಿ ಮಾಡಿದ್ದೀರಿ. ಇವತ್ತು ನಿನ್ನ ಕೈಯಲ್ಲಿ ಶಕ್ತಿಯಿಲ್ಲ. ಮೀರಾ, ಡಿಸ್ಗಸ್ಟಿಂಗ್.
ಮೀರಾ ತನ್ನ ಹಣೆಯನ್ನು ಒರೆಸಿಕೊಂಡು ಒಡೆದ ಗಾಜನ್ನೆಲ್ಲ ತೆಗೆದುಕೊಂಡು ಸದ್ದಿಲ್ಲದೆ ಹೊರಡಲು ಪ್ರಾರಂಭಿಸಿದಳು. ಇದನ್ನೇ ನೋಡಿ ನಾನು ಹೇಳಿದ್ದು. ನಾನು ಅವಳನ್ನು ತೋರಿಸುವ ಕ್ಷಣ ಅವಳು ಯಾವ ರೀತಿಯ ಹುಡುಗಿಯೆಂದು ನನಗೆ ಹೇಳಲಾಗಲಿಲ್ಲ. ಆದರೆ ನೀನು ಅವಳ ಬಗ್ಗೆ ಹುಚ್ಚನಾಗಿದ್ದೆ. ನಾನು ಬಯಸಿದ ಹುಡುಗಿಯನ್ನು ನೀನು ಮದುವೆಯಾದರೆ ನಾವು ಈ ಗೊಂದಲದಲ್ಲಿ ಸಿಲುಕುತ್ತಿರಲಿಲ್ಲ.
ಮತ್ತು ನಂತರ ಮೋಹಿತ್ನ ಸ್ನೇಹಿತರೊಬ್ಬರು ಹೇಳಿದವು.
ಹೇ ಮೋಹಿತ್, ನಿನ್ನ ಹೆಂಡತಿ ಎಷ್ಟು ಸೂಕ್ಷ್ಮ. ಅವಳಿಗೆ ಒಂದು ಲೋಟ ನೀರು ಸಹಿಸಲು ಸಾಧ್ಯವಾಗಲಿಲ್ಲ. ಅವಳು ನಿನ್ನ ಜೀವನವನ್ನು ಹೇಗೆ ನಿಭಾಯಿಸುತ್ತಾಳೆ?
ಸ್ನೇಹಿತರು ನಗುತ್ತಾ ನಗುತ್ತಿದ್ದರು. ಮೋಹಿತ್ ಮೌನವಾಗಿ ನಿಂತರು. ಮೀರಾಗೆ ತುಂಬಾ ನೋವಾಗಿದೆ.
ಅವಳ ಕಣ್ಣಲ್ಲಿ ನೀರು ತುಂಬಿತು. ಸ್ನೇಹಿತರು ನಕ್ಕರು. ಅವಳ ಕೋಣೆಗೆ ಓಡಿ ಹೋಗಿ ಬಾಗಿಲು ಹಾಕಿಕೊಂಡಳು. ಮತ್ತು ಅಜ್ಜಿ ಶೀತಲ್ ಮತ್ತು ಮೋಹಿತ್ ಅವರನ್ನು ಗದರಿಸಲಾರಂಭಿಸಿದರು.
ನೀವು ಎಲ್ಲರೂ ನಾಚಿಕೆಯಾಗಲಿ. ಬೆಳಿಗ್ಗೆ 4ರಿಂದ ಈ ಹುಡುಗಿ ಎದ್ದು ಎಲ್ಲರಿಗೂ ಅಡುಗೆ ಮಾಡುತ್ತಾಳೆ, ತಾನೇನೂ ತಿನ್ನದೆ. ಇವಳನ್ನು ನೀವು ಹೀಗೆ ಅವಮಾನಿಸುತ್ತೀರಾ? ಸಾಕು, ಪಾರ್ಟಿ ಮುಗಿತು. ಎಲ್ಲರೂ ಹೊರಟು ಹೋಗಿ.
ಎಲ್ಲರೂ ಶಾಂತವಾಗಿ ಮನೆ ಬಿಟ್ಟರು.
ಶೀತಲ್, ನೀನು ಮದುವೆಯಾದಾಗಲೂ ನಾನು ನಿನಗೆ ಅಡುಗೆ ಕಲಿಸಿದ್ದೆ. ಈಗ ನಿನಗೆ ಇಷ್ಟೊಂದು ಒಳ್ಳೆಯ ಸೊಸೆ ಸಿಕ್ಕಿದ್ದಾಳೆ. ದೇವರಿಗೆ ಧನ್ಯವಾದ ಹೇಳು.
ಮೋಹಿತ್ ಮತ್ತು ಶೀತಲ್ ತಮ್ಮ ತಪ್ಪನ್ನು ಅರಿತುಕೊಂಡರು.
ಮೋಹಿತ್ ಅಡುಗೆ ಮಾಡಿ ಮೀನಾಳ ಕೋಣೆಯ ಬಾಗಿಲು ತಟ್ಟಿದನು.
ಮೀನಾ, ಬಾ ಮಗಳೇ, ಏನಾದರೂ ತಿನ್ನು. ಇಂದಿನಿಂದ ನೀನು ನನ್ನ ಸೊಸೆಯಲ್ಲ, ನನ್ನ ಮಗಳು.
ಮೀನಾ ಕಣ್ಣೀರು ಹಾಕಿ ಅತ್ತೆಯನ್ನು ಅಪ್ಪಿಕೊಂಡಳು. ಆ ದಿನದಿಂದ ಅವರ ಮನೆಯಲ್ಲಿ ಪ್ರೀತಿ, ನಗು, ಮಾತು, ಒಗ್ಗಟ್ಟು ತುಂಬಿತು.
ಮನೆ ಮತ್ತೊಮ್ಮೆ ಆನಂದದಿಂದ ಕಂಗೊಳಿಸಿತು.
ಈ ಕಥೆಯ ಪಾಠ ಏನೆಂದರೆ, ಸೊಸೆಯನ್ನು ಮಗಳಂತೆ ಪ್ರೀತಿಸಿದರೆ ಅವಳು ಅತ್ತೆ ಮಾವರನ್ನು ತಾಯಂದಿರಂತೆ ಗೌರವಿಸುತ್ತಾಳೆ. ಆಗ ಮನೆ ತುಂಬ ಸಂತೋಷದಿಂದ ತುಂಬಿರುತ್ತದೆ.